ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಯಾವ ವಿಷಯನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಹೆಣ್ಣು ಮಕ್ಕಳು house wife ಆಗಿ ಮನೆಯಲ್ಲಿ ಕೆಲಸ ಮಾಡೋದ್ರಿಂದ ಅವಮಾನ ಆಗುತ್ತಾ? house wife ಅಂದರೆ ಯಾವ ಬೆಲೆ ಗೌರವ ಸಿಗೋದಿಲ್ಲ ಅನ್ನೋ guilt feel ಆಗ್ತಾ ಇರುತ್ತಾ ಅನ್ನೋ ಒಂದು ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇನ್ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಫ್ ಆಲ್ ನಾವು house wife ಅಂದರೆ ನೆಗೆಟಿವ್ ಮೈಂಡ್ಸೆಟ್ನ ಇಟ್ಕೊಳ್ಳೋಕ್ಕೆ ಹೋಗಬಾರ್ದು. ನಾವು ಮನೆಯಲ್ಲೇ ಕೆಲಸ ಮಾಡ್ಕೊಂಡಿರೋದ್ರಿಂದ ನಮಗೆ ಯಾರೂ ಸರಿಯಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದಿಲ್ಲ, ಪ್ರೀತಿಯಿಂದ ಮಾತಾಡ್ಸೋದಿಲ್ಲ. ನಾವು ಹೊರ್ಗಡೆ ಅಂತ ಹೋಗಿ ದುಡಿದು ಸಂಪಾದನೆ ಮಾಡಿದರೆ ನಮಗೂ ಬೆಲೆ ಗೌರವ ಸಿಗ್ತಿತ್ತೇನೋ ಅಂತ ಕೆಲವು ಹೆಣ್ಮಕ್ಳುಗಳು ಅಂದ್ಕೊತಿರ್ತಾರೆ. ಮೊದಲನೇದಾಗಿ ಆ ಥರ ಯೋಚನೆ ಮಾಡೋದೇ ತಪ್ಪು. ಪಾಸಿಟಿವ್ ಆಗಿ ತೊಗೊಳ್ಳಿ. house wife ಆದರೆ ಏನಾಯಿತು? house wife ಅನ್ನೋದು ಅದು ಒಂದು ರೀತಿ ಕೆಲಸನೇ ಅಲ್ವಾ? ಅದು ಒಂದು ಜವಾಬ್ದಾರಿನೇ ಅಲ್ವಾ? ಕೆಲಸ ಯಾವುದಾದ್ರೇನು, ಮಾಡೋ ಕೆಲಸನ ನಮ್ಮ ನಮ್ಮ ಕೆಲಸಗಳನ್ನ ನಾವು ಗೌರವಿಸ್ಬೇಕು, ಪ್ರೀತಿಯಿಂದ ಮಾಡಬೇಕಲ್ವ ಇಷ್ಟಪಟ್ಟು. ಈಗ ಹೊರ್ಗಡೆ ಹೋಗಿ ದುಡಿಯೋಂಥ ಹೆಣ್ಮಕ್ಳಿಗೂ ಮನೆಯಲ್ಲೇ ಕೆಲಸ ಮಾಡುವಂಥ ಹೆಣ್ಮಕ್ಳಿಗೂ ಇರೋ ವ್ಯತ್ಯಾಸ ಏನು ಅಂದರೆ, ಹೊರ್ಗಡೆ ಹೋಗಿ ದುಡಿಯೋರು ಹಣ ಸಂಪಾದನೆ ಮಾಡ್ತಾರೆ, ಮನೇಲಿರೋ ಹೆಣ್ಮಕ್ಳು ಅಷ್ಟೆಲ್ಲ ಕೆಲಸ ಮಾಡಿದ್ರೂ ಅವರಿಗೆ ದುಡಿಮೆ ಅನ್ನೋದು ಇರೋದಿಲ್ಲ, ಅವರು ಯಾವ ಹಣನೂ ಸಂಪಾದನೆ ಮಾಡೋದಿಲ್ಲ. ಇಷ್ಟೇ ವ್ಯತ್ಯಾಸ. ಹಂಗಂತ ಹೊರ್ಗಡೆ ಕೆಲಸ ಮಾಡೋ ಹೆಣ್ಮಕ್ಳು ರಾಂಗ್ ಅಂತ ನಾನು ಹೇಳ್ತಾ ಇಲ್ಲ. ಈಗ ಕೆಲಸ ಅನ್ನೋದು ಯಾರಿಗೆ ಅವಶ್ಯಕತೆ ಇರಲ್ಲ ಹೇಳಿ? ಎಲ್ಲರಿಗೂ ನೆಸೆಸಿಟಿನೇ ಅಲ್ವಾ ಅದು? ಜೀವನ ಮಾಡೋದಕ್ಕೆ ದುಡ್ಡಿನ ಅವಶ್ಯಕತೆ ಇದೆ ಅಲ್ವಾ? ದುಡ್ಡು ಬೇಕು ಅಂದಮೇಲೆ ಕೆಲಸ ಮಾಡಲೇಬೇಕು. ಕೆಲವರು ಮನೆ ಹೆಣ್ಮಕ್ಳನ್ನ ಹೊರಗಡೆ ಕಳಿಸೋದಿಲ್ಲ, ಇನ್ನು ಕೆಲವರು ಪರ್ಮಿಷನ್ ಕೊಡ್ತಾರೆ. ಜಾಬ್ ಅಂತ ಇದ್ದಾಗ ಮಾಡಲೇಬೇಕಾಗುತ್ತೆ, ಬೇರೆ ಆಪ್ಷನ್ನೇ ಇಲ್ಲ. ಹಾಗಾಗಿ ಮನೇಲಿರುವಂಥ ಹೆಣ್ಮಕ್ಳು guilt feel ಮಾಡ್ಕೊಳ್ಳೋದು ಬೇಡ, ಬೇಜಾರು ಮಾಡ್ಕೊಳ್ಳೋದು ಬೇಡ. ನಾವು ದುಡಿತಾ ಇಲ್ಲ, ನಾವು ಹಣ ಸಂಪಾದನೆ ಮಾಡ್ತಾಯಿಲ್ಲ ಅನ್ನೋದು ತಲೇಲಿ ಇಟ್ಕೊಳ್ಳೋದೇ ಬೇಡ. ನಾವು ಮಾಡೋವಂಥ ಕೆಲಸನ ಇಷ್ಟಪಟ್ಟು ನಾವು ಮಾಡಿದ್ರೆ ಆಯಿತು. ಇನ್ನೊಬ್ಬರು ಮೆಚ್ಕೊಂಡ್ಲಿ ಅಂತ ನಾವು ಕೆಲಸ ಮಾಡೋದಲ್ಲ, ನಾವು ಮಾಡೋವಂಥ ಕೆಲಸ ನಮಗೆ ತೃಪ್ತಿ ಆಗಬೇಕು, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಅಷ್ಟೇ ಸಾಕು. ಯಾರನ್ನ ಮೆಚ್ಚಿಸಿ ಏನಾಗಬೇಕಾಗಿದೆ ಅಲ್ವಾ? ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಮನೆಯಲ್ಲಿ ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ನೀನು ಇಷ್ಟೇನಾ ಮಾಡಿರೋದು, ಇಷ್ಟೇ ತಾನೇ ಅನ್ನೋ ಥರ ಒಂಥರ ಕೇವಲವಾಗಿ ಮಾತಾಡಿಬಿಡ್ತಾರೆ. ಕೆಲವ್ರು ಹೆಂಗೆ ಥಿಂಕ್ ಮಾಡ್ತಾರೆ ಅಂದರೆ, ಹೊರ್ಗಡೆ ಹೋಗಿ ದುಡಿದು ಸಂಪಾದನೆ ಮಾಡ್ತಾರಲ್ಲ ಅದು ನಿಜವಾದ ಕೆಲಸ ಅಂದ್ಕೊತಾರೆ. ಮನೆಯಲ್ಲೇ ಇದ್ದು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸ್ಕೊಂಡು ಹೋಗ್ತಿರ್ತಾರೆ ಪಾಪ. ಅದನ್ನು ಗಮನಿಸೋದೇ ಇಲ್ಲ ಕೆಲವರು. ಏ ಮನೇಲೇ ಇರ್ತಾರಲ್ವ, ಏನು ಮಹಾ ದೊಡ್ಡ ಕೆಲಸ ಮಾಡಿಬಿಡ್ತಾರೆ, ಮನೆ ಕೆಲಸನೂ ಒಂದು ದೊಡ್ಡ ಕೆಲಸನಾ ಅನ್ನೋ ಥರ ಕೇವಲವಾಗಿ ಮಾತಾಡಿಬಿಡ್ತಾರೆ. ಕೆಲವರು ಮೆಂಟಾಲಿಟಿನೇ ಹಂಗಿರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಅಂಥ ಮಾತಿಗೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಂಡು ಬೇಜಾರಾಗೋ ಅವಶ್ಯಕತೆ ಏನಿಲ್ಲ. house wife ಆಗಿ ನಮ್ಮ ಕರ್ತವ್ಯ, ನಮ್ಮ ಕೆಲಸ, ನಮ್ಮ ಜವಾಬ್ದಾರಿಗಳು ಏನಿದ್ದಾವೆ ಅದನ್ನು ನಾವು ನಿಭಾಯಿಸಿದ್ರೆ ಆಯಿತು.
ಈಗ house wife ಅಂದರೆ ನನ್ನ ಪ್ರಕಾರ ಸಣ್ಣ ವಿಷಯ ಅಂತೂ ಅಲ್ವೇ ಅಲ್ಲ. ಒಂದು ಮನೆ ಜವಾಬ್ದಾರಿ ಹೆಣ್ಮಗ್ಳ ಕೈಲಿರುತ್ತೆ. ಗಂಡ ಆದವರು ಹೊರಗಡೆ ದುಡಿತಾರೆ, ಸಂಪಾದನೆ ಮಾಡ್ಕೊಂಬರ್ತಾರೆ. ದುಡ್ಡನ್ನು ಅನ್ನೆಸೆಸರಿ ಎಲ್ಲೂ ಖರ್ಚು ಮಾಡ್ದಲೆ ಯಾವುದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟನ್ನು ಮಾತ್ರ ಬಳಸ್ಕೊಂಡು ಎಷ್ಟೆಲ್ಲ ಮೇಂಟೆನೆನ್ಸ್ ಮಾಡ್ತಾರಲ್ವ ಹೆಣ್ಮಕ್ಳು. ಅವ್ರಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಪಾಪ ಯೋಚನೆನೇ ಮಾಡೋದಿಲ್ಲ. ಮನೆಯವರಿಗೆಲ್ಲ ಏನು ಬೇಕು ಏನು ಬೇಡ ಅನ್ನೋದನ್ನು ಯೋಚನೆ ಮಾಡ್ತಿರ್ತಾರೆ ಹೆಚ್ಚಾಗಿ ಹೆಣ್ಮಕ್ಳು. ಇನ್ನು ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿರೋಂತಹ ತಾಯಂದಿರ ಕಷ್ಟ ಇದು ದೇವ್ರಿಗೆ ಮಾತ್ರನೇ ಗೊತ್ತು. ಇದು ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ ನನಗೆ. ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ನಿಭಾಯಿಸ್ಕೊಳ್ಳೋದು ಇದೆಯಲ್ಲ, ತುಂಬ ಅಂದರೆ ತುಂಬಾ ಕಷ್ಟ ಇದು. ಮನೆಯಲ್ಲಿ ಮಕ್ಕಳನ್ನ ನೋಡಿಕೊಂಡು ಯಾರಾದರೂ ಎಲ್ಪಿಗೆ ಅಂತ ಇದ್ದರೆ ಅಷ್ಟೊಂದು ಕಷ್ಟ ಅನಿಸೋದಿಲ್ಲ. ಯಾರು ಜೊತೆಯಲ್ಲಿ ಇಲ್ಲ ಅಂದರೆ ಎಲ್ಲದನ್ನು ಒಬ್ಬರೇ ಫೇಸ್ ಮಾಡಬೇಕಾಗುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಎಲ್ಲರ ಲೈಫು ಒಂದೇ ಥರ ಇರೋದಿಲ್ಲ. ಜೀವನದಲ್ಲಿ ಏನೇ ಬಂದರೂ ನಾವು ಅದನ್ನು ಪಾಸಿಟಿವ್ ಆಗೇ ತಗೋಬೇಕು. ಎಂಥದೇ ಸಿಚುವೇಶನ್ ಬಂದರೂ ಕೂಡ ನಾವು ಅದನ್ನು ಧೈರ್ಯವಾಗಿ ಫೇಸ್ ಮಾಡಬೇಕು, ಧೈರ್ಯ ಕಳ್ಕೊಳ್ಳೋಕೆ ಹೋಗಬಾರ್ದು. house wife ಹೆಣ್ಮಕ್ಳುಗಳಿಗೆ ನಾನು ಹೇಳೋದು ಇಷ್ಟೇ, guilt feel ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನೇ ಇದ್ದರೂ ಕೂಡ ಪಾಸಿಟಿವ್ ಆಗಿ ತೊಗೊಳ್ಳಿ. ತಾಯಿಯಾಗಿ, ಹೆಂಡತಿಯಾಗಿ, ಮನೆಗೆ ಸೊಸೆಯಾಗಿ ನಾವು ಮಾಡಬೇಕಾಗಿರೋ ಕೆಲಸ ಜವಾಬ್ದಾರಿಗಳ ಕಡೆ ಗಮನ ಕೊಡೋಣ. ಯಾರೋ ಏನೋ ಅಂತಾರೆ, ಆಡ್ಕೋತಾರೆ ಅನ್ನೋದನ್ನು ಬಿಟ್ಬಿಡಿ. ಅನ್ನೋರೆಲ್ಲ ಅನ್ನ ಹಾಕೋದಿಲ್ಲ ಅಲ್ವಾ? ನಮ್ಮ ಲೈಫ್ನ ನಾವು ಲೀಡ್ ಮಾಡೋಣ, ಇನ್ನೊಬ್ಬರಿಗೆ ಅರ್ಥ ಮಾಡಿಸೋದು ಬೇಕಾಗಿಲ್ಲ. ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಆನ್ ಟೈಮಿಗೆ ಬೇಗ ಬೇಗ ಮಾಡ್ಕೊಂಡು ರುಚಿ ರುಚಿಯಾಗಿ ಅಡುಗೆ ತಿಂಡಿಗಳನ್ನ ಮಾಡಿ, ಅದರಲ್ಲೂ ಹೆಲ್ತಿಯಾಗಿ ಅಡುಗೆಗಳನ್ನ ಮಾಡಿ ಮನೆಯವ್ರು ಎಲ್ರೂ ಖುಷಿಯಾಗಿ ಇಟ್ಕೊಂಡು ಹೆಣ್ಮಗಳಾಗಿ ಮನೆ ಜವಾಬ್ದಾರಿನ ತಗೊಳ್ಳೋದು house wife ಅಲ್ವಾ? ಹಾಗಾಗಿ house wife ಅಂತ guilt feel ಮಾಡ್ಕೋಬೇಡಿ. house wife ಅನ್ನೋದು ತುಂಬ ಅಂದರೆ ತುಂಬಾ ದೊಡ್ಡ ಜವಾಬ್ದಾರಿ, ಸಣ್ಣ ವಿಷಯ ಅಂತೂ ಅಲ್ವೇ ಅಲ್ಲ. ಹಾಗಾಗಿ ನಾವು ಮಾಡೋವಂಥ ಕೆಲಸನ ಫಸ್ಟು ನಾವು ರೆಸ್ಪೆಕ್ಟ್ ಕೊಟ್ಟು ಖುಷಿಯಿಂದ ಇಷ್ಟಪಟ್ಟು ನಾವು ಮಾಡೋಣ. ನಾವು ಮಾಡೋ ಕೆಲಸ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಸಾಕು, ಇನ್ನೊಬ್ಬರು ಮೆಚ್ಕೊಳ್ಳಿ ಅಂತ ಏನು ಮಾಡೋದು ಬೇಕಾಗಿಲ್ಲ. ನಮಗೆ ಮನೆ ಕೆಲಸ ಮಾಡೋದ್ರಿಂದ ರೆಸ್ಪೆಕ್ಟ್ ಸಿಗೋದಿಲ್ಲ, house wife ಆಗಿದ್ದೀವಿ, ಜನ ಏನು ಅನ್ಕೊತಾರೋ ಏನೋ, ಅದನ್ನೆಲ್ಲ ತಲೇಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ನಮ್ಮ ಕೈನಲ್ಲಿ ಐದು ಬೆರಳು ಒಂದೇ ಸಮ ಇದೆಯಾ? ಇಲ್ಲ ಅಲ್ವಾ? ಹಂಗೇನೆ ಎಲ್ಲರ ಜೀವನನೂ ಒಂದೇ ಥರ ಇರೋದಿಲ್ಲ. ಕೆಲವು ಹೆಣ್ಮಕ್ಳು ಹೊರಗಡೆ ದುಡಿತಾರೆ, ಇನ್ನು ಕೆಲವು ಹೆಣ್ಮಕ್ಳು ಮನೆಯಲ್ಲೇ house wife ಆಗೇ ಇರ್ತಾರೆ. house wife ಆಗಿದ್ದ ಮಾತ್ರಕ್ಕೆ ರೆಸ್ಪೆಕ್ಟ್ ಇಲ್ಲ ಅಂತಲ್ಲ, ಎಲ್ಲ ಕೆಲಸಗಳಿಗೂ ಅದರದ್ದೇ ಆದ ವ್ಯಾಲ್ಯೂ ಇದೆ. ಕೆಲಸ ಯಾವುದಾದ್ರೇನು ಮೊದಲು ನಾವು ಮಾಡೋ ಕೆಲಸನ ನಾವು ರೆಸ್ಪೆಕ್ಟ್ ಕೊಟ್ಟು ಇಷ್ಟಪಟ್ಟು ಮಾಡಬೇಕು. ಅದನ್ನು ಬಿಟ್ಟು ಅವ್ರು ಹಂಗಂತಾರೆ ಹಿಂಗಂತಾರೆ ಅಂತ ತಲೆ ಕೆಡಿಸ್ಕೊಂಡು ನಮ್ಮ ಟೈಮ್ನ ನಾವು ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಆಡ್ಕೊಳ್ಳೋರು ಬಾಯಿ ಮುಚ್ಚೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಹೆಂಗೇ ಇದ್ದರೂ ಕೂಡ ಅನ್ನೋರು ಅಂತಲೇ ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಾರ್ದು. ನಮ್ಮ ಕರ್ತವ್ಯ, ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿದೆ ನಮ್ಮ ಕೆಲಸ, ಅದನ್ನು ನಾವು ಮಾಡ್ಕೊಂಡು ಹೋದರೆ ಆಯಿತು.
ನಾವು ಮಾಡೋ ಕೆಲಸದ ಬಗ್ಗೆ ನಮಗೆ ಕೀಳಿರಿಮೆ ಇರಬಾರ್ದು. ಮನೆಯಲ್ಲಿ ಒಂದು ಹೆಣ್ಮಗಳಿದ್ರೇನೆ ಅದು ಮನೆ ಅಂತ ಅನ್ಸ್ಕೊಳ್ಳೋದು. ಒಂದಿನ ಮನೆಯಲ್ಲಿ ಯಾವ ಕೆಲಸನೂ ಮಾಡಲಿಲ್ಲ ಅಂದರೆ ಮನೆ ಯಾವ ಥರ ಇರುತ್ತೆ ಅನ್ನೋದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ ಸಾಕು, ಅಲ್ವಾ? ಯಾರ ಕೈಯಿಂದನೂ ಆ ಕೆಲಸ ಕಂಪ್ಲೀಟ್ ಮಾಡೋದಕ್ಕೆ ಆಗೋದಿಲ್ಲ. ಒಂದು ಮನೆಗೆ ಹೆಣ್ಮಗಳು ಬೇಕೇ ಬೇಕು. ಹೆಣ್ಮಗಳಿದ್ರೇ ಅದು ಮನೆ ಅಂತ ಅನ್ಸ್ಕೊಳ್ಳೋದು. ಒಂದು ಮನೆಯಲ್ಲಿ house wife ಅಂತ ಇದ್ರೇನೆ ಮನೇಲಿ ಎಲ್ಲ ಕೆಲಸಗಳು ಸರಿಯಾದ ಟೈಮಿಗೆ ಆಗೋದು, ಮನೇಲಿ ಎಲ್ಲರೂ ಆರೋಗ್ಯವಾಗಿ ಖುಷಿಯಾಗಿರೋಕ್ಕಾಗೋದು. ಇದು ಹೌಸ್ ವೈಫ್ಗೆ ಇರುವಂಥ ಶಕ್ತಿ. ಹಾಗಾಗಿ ಯಾವ ಹೆಣ್ಮಕ್ಳು ಕೂಡ house wife ಅಂತೇಳಿ guilt feel ಮಾಡ್ಕೋಬೇಡಿ. ಹೆಣ್ಮಗಳಾಗಿ ನಿಮ್ಮ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಏನಿದೆ, ನಿಮ್ಮ ಕೆಲಸ ಏನಿದೆ ಅದನ್ನು ಸರಿಯಾಗಿ ನಿಭಾಯಿಸ್ಕೊಳ್ಳಿ. ನೀವು ಖುಷಿಯಾಗಿರಿ, ಮನೆಯವರೆಲ್ಲರೂ ಕೂಡ ಖುಷಿಯಾಗಿ ಆರೋಗ್ಯವಾಗಿ ಇಟ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಅನಿಸ್ತು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.